ಹಾಕಿದ್ವಿ ಅಂತಾರೆ, ಆ ಹೈವೇ ಹಾಕಿದ್ದು ನಾವೇ. ದಯವಿಟ್ಟು ನಾನು ತೇಜಸ್ವಿ ಸೂರ್ಯ ಅವ್ರಿಗೆ ವಿನಂತಿಸ್ತೇನೆ, ನಿಮಗ್ ತಾಕತ್ತಿದ್ರೆ ಇದೇ ಸರ್ಕಲ್ ಬನ್ನಿ. ನೀವ್ ಏನ್ ಮಾಡಿದ್ರೋ, ನಿಮ್ ಸರ್ಕಾರ 10 ವರ್ಷದಲ್ಲಿ ಏನ್ ಮಾಡಿದ್ಯೋ ಹೇಳಿ. ಅಣ್ಣ, ಅಕ್ಕ, ನಾನು ಒಂದೇ ಹೇಳೋದು, ಈ 75 ವರ್ಷದಲ್ಲಿ ಈ ದೇಶನ ಕಟ್ಟಿ, ಡ್ಯಾಮ್ಗಳು ಕಟ್ಟಿ, IITಗಳು, ಏಮ್ಸ್ಗಳು, LIC bank nationalise ಮಾಡಿ, ಬಾಂಗ್ಲಾದೇಶ್ನ ಲಿಬರೇಷನ್ ಮಾಡಿ, ಲುಕ್ ಈಸ್ಟ್ ಪಾಲಿಸಿ ತಂದು, ನ್ಯೂಕ್ಲಿಯರ್ ವೆಪನ್ ಕಂಟ್ರಿ ಮಾಡಿ, ಪೋಖ್ರಾನ್ ತಂದು, ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ತಂದು ಎಲ್ಲ ಮಾಡಿದ್ರೆ, ಈ ಬಿಜೆಪಿ ಅವರು ಫಾಲ್ಸ್ ಸೀಲಿಂಗ್ ಹಾಕಿ ಬಿಲ್ಡಪ್ ಕೊಟ್ರೆ, ನೀವು ಕರೆಕ್ಟ್ ಆಗಿ ಯೋಚನೆ ಮಾಡಿ. 75 ವರ್ಷ ಕಾಂಗ್ರೆಸ್ ಪಾರ್ಟಿ ಏನೂ ಮಾಡದೆ ಈ ಬಿಜೆಪಿ ಅವ್ರು ಕಡ್ದು ಕಟ್ಟೆ ಹಾಕ್ಬಿಟ್ರಾ? ನಾನು ದಯವಿಟ್ಟು ವಾಸ್ತವದಲ್ಲಿ ಯೋಚನೆ ಮಾಡಿ. ನಾವು ಅಕ್ಕಿ 5-5 ಕೆಜಿ ಕೊಡ್ತೀವಿ. 5 ಕೆಜಿಗೆ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರೆ 9ನೇ ತಾರೀಕು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾಗ ಲೆಟರ್ ಬರೆದ್ರೆ 10ನೇ ತಾರೀಕು ಕೊಡ್ತೀವಿ ಅಂತಾರೆ, 12ನೇ ತಾರೀಕು ತಗೊಳ್ಳಿ ಅಂತಾರೆ. ನಾವೇನ್ ಸೆಂಟ್ರಲ್ ಗವರ್ಮೆಂಟ್ ನ ಪುಕ್ಸಟ್ಟೆ ಕೇಳಲಿಲ್ಲ ತೇಜಸ್ವಿ ಸೂರ್ಯ ಅವರೇ. ಇಲ್ಲ ಏನೋ ಬಿಜೆಪಿ ಅವ್ರು ಅಕ್ಕಿ ಕೊಡ್ಲಿಲ್ಲ ಅಂದ್ರೆ ನಾವು ಸುಮ್ನೆ ಆಗೋಗ್ತೀವಾ? 5 ಕೆಜಿ ಅಕ್ಕಿದು ಕಾಸು ಕೊಡ್ತಾ ಇದೀವಿ. ಇನ್ 2-3 ತಿಂಗಳು ಛತ್ತೀಸ್ಗಢ ಪಂಜಾಬ್ ಇಂದ ತರಿಸ್ಕೊಂತೀವಿ, 10 ಕೆಜಿ ಅಕ್ಕಿ ಕೊಡ್ತೀವಿ. ಇವತ್ತು ಬಸ್ಸಲ್ಲಿ ಸ್ಕೂಲ್ಗೆ ಹೋಗ್ಬೇಕು, ಇಲ್ಲ ನೆಂಟ್ರ ಮನೆಗೆ ಹೋಗ್ಬೇಕು ಅಂದ್ರೆ ತಿಂಗಳಿಗೆ 1000 2000 ಬೇಕಾಗಿತ್ತು ಚಾರ್ಜ್ಗೆ. ಇವತ್ತು 1 ರೂಪಾಯಿ ಇಲ್ಲ, 2-2 ಸಾವಿರ. ಮೊನ್ನೆ ಸ್ಟೇಟ್ ಆರ್ಟ್ಸ್ ಟಾಪರ್ ಗೃಹಲಕ್ಷ್ಮಿ ದುಡ್ಡಲ್ಲಿ ಓದ್ಕೊಂಡು ಟಾಪ್ ಮಾಡಿದ್ದಾನೆ ಎಕ್ಸಾಮ್ನ. ನಾನ್ ನಿಮಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ, 5 ವರ್ಷ ತೇಜಸ್ವಿ ಸೂರ್ಯಾಗ ಅವಕಾಶ ಕೊಟ್ರಿ, ಬರಗಾಲದ ಬಗ್ಗೆ ಪ್ರಶ್ನೆ ಕೇಳಲಿಲ್ಲ, ನಮ್ ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ ಮಾತಾಡ್ಲಿಲ್ಲ. ಮಾತಾಡಿದ್ರೆ ಔಟರ್ ರಿಂಗ್ ರೋಡ್ ಅಂತಾರೆ, ರಿಂಗ್ ರೋಡ್ ಅಂತಾರೆ, ರಿಂಗ್ ರೋಡ್ ಅಂತಾರೆ, ಕಿವಿಗೆ ರಿಂಗ್ ಇಡ್ತಾ ಇದ್ದಾರೆ. ಮಿಸ್.